ಶಾಸಕ ಲಕ್ಷ್ಮಣ ಸವದಿ ಮತಕ್ಷೇತ್ರದಲ್ಲಿ ಹಣದಾಯಿ ಪಶುವೈದ್ಯ ರೆಬೆಲ್ ಟಿವಿ ಸುದ್ದಿ ಪ್ರಸಾರ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಪಶು ವೈದ್ಯಾಧಿಕಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಉಪನಿರ್ದೇಶಕ ಕಚೇರಿಯಿಂದ ಕಾರಣ ಕೇಳಿ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ. ಆಸ್ಪತ್ರೆಗೆ ಬಂದ ರೈತನಿಂದ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ರು ಅಥಣಿಯ ಪಶು ವೈದ್ಯಾಧಿಕಾರಿ. ಮೇಲಾಧಿಕಾರಿಗಳು ಸದ್ಯ ಬಿಸಿ ಮುಟ್ಟಿಸಿದ್ದಾರೆ. ತಾನು ಬೈಕ್ ಹತ್ತಿ ಬಂದು ಚಿಕಿತ್ಸೆಯನ್ನ ಕೊಡಬೇಕು ಅಂತಂದ್ರೆ ಐವತ್ತು ರೂಪಾಯಿ ಕೊಡ್ಲೇಬೇಕು ಅಂದಿದ್ದಂತಹ ಅಥಣಿಯ ಭ್ರಷ್ಟ ಮುಖ್ಯ ಪಶು ವೈದ್ಯಾಧಿಕಾರಿ ಬಸಪ್ಪ ಬಿಸ್ವಾಗರಗೆ ಅಂತ ಹೇಳಿ ಸದ್ಯ ಬೆಳಗಾವಿಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಉಪವಿಭಾಗ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ವಿಡಿಯೋದಲ್ಲಿ ಡಾಕ್ಟರ್ ಬಸಪ್ಪ ಬಿಸ್ವಾಗರ್ ನೇರವಾಗಿ ಹಣ ಕೊಟ್ರೆ ಅಷ್ಟೇ ನಾ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಅನ್ನುವ ದರ್ಪದ ಮಾತುಗಳನ್ನ ಆಡಿದ್ರು. ಸ್ಪಷ್ಟವಾಗಿ ಇದ್ರೂ ಕೂಡ ಕಾಟಾಚಾರಕ್ಕೆ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಉಪನಿರ್ದೇಶಕರು ನೋಟಿಸ್ ಅನ್ನ ಜಾರಿ ಮಾಡಿದ್ರ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಯಾಕೆ ಜರುಗಿಸಿಲ್ಲ ಅನ್ನುವುದು ಸದ್ಯ ಜನರ ಪ್ರಶ್ನೆ ಆಗಿದೆ. ಇನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಥಣಿ ತಾಲೂಕಿನಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತಹ ಬಸಪ್ಪ ಬಿಸ್ವಾಗರ್ ಅದು ಹೇಗೆ ವರ್ಗಾವಣೆ ಆಗದೆ ಒಂದೇ ತಾಲೂಕಿನಲ್ಲಿ ಉಳಿದಿದ್ದಾರೆ ಅನ್ನುವಂತಹ ಪ್ರಶ್ನೆ ಕೂಡ ಜನರನ್ನ ಕಾಡ್ತಾ ಇದೆ. ದರ್ಪ ಮೆರೆದಂತಹ ಭ್ರಷ್ಟ ವೈದ್ಯನಿಗೆ ಇಷ್ಟೊಂದು ಧೈರ್ಯ ಬರಲು ಯಾರ ಕೃಪಕಟಾಕ್ಷ ಇದೆ, ಅವ್ರ ಮೇಲೆ ಇದೆ ಅನ್ನುವಂತಹ ಪ್ರಶ್ನೆ ಸದ್ಯ ಎದುರಾಗಿದ್ದು, ಕೇವಲ ಕಾರಣ ಕೇಳಿ ನೋಟಿಸ್ ಕೊಟ್ರೆ ಆಯ್ತು ಆಯ್ತಾ ಅಷ್ಟೇನಾ, ಅಥವಾ ಕ್ರಮವನ್ನ ಜರುಗಿಸಲು ಮೇಲಾಧಿಕಾರಿಗಳು ಮುಂದಾಗ್ತಾರಾ ಅನ್ನುವುದನ್ನ ಕಾದ್ ನೋಡಬೇಕಾಗಿದೆ.